ಎಲ್ಲರಿಗೂ ನಮಸ್ಕಾರ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. A B C D ಆಯತದ ಉದ್ದ ಹತ್ತು ಸೆಂಟಿಮೀಟರ್ ಮತ್ತು ಅಗಲ ಇಪ್ಪತ್ತು centimetre. O A P ಬಿಯು ಹತ್ತು ರೂಟ್ ಎರಡು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದ ತ್ರಿಜ್ಯಾಂತರ ಖಂಡವಾಗಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ A B C D ಅನ್ನುವಂತಹದ್ದು ಒಂದು ಆಯತ ಆಗಿದೆ. ಈ ಆಯತದಲ್ಲಿ ಇದರ ಉದ್ದ ಹತ್ತು ಸೆಂಟಿಮೀಟರ್ ಆಗಿದೆ, ಹಾಗೆ ಇದರ ಅಗಲ ಇಪ್ಪತ್ತು ಸೆಂಟಿಮೀಟರ್ ಆಗಿದೆ. ಅದೇ ರೀತಿಯಲ್ಲಿ O A P B ಅನ್ನುವಂತಹದ್ದು ಒಂದು ತ್ರಿಜ್ಯಾಂತರ ಖಂಡ ಆಗಿದೆ. ಈ ವೃತ್ತ ತ್ರಿಜ್ಯಾಂತರ ಖಂಡದ ತ್ರಿಜ್ಯಗಳನ್ನು ಕೂಡ ಕೊಟ್ಟಿದ್ದಾರೆ, ಹತ್ತು ರೂಟ್ ಎರಡು ಸೆಂಟಿಮೀಟರ್ ಅಂತ. ಇಲ್ಲಿ ಓ ಎ ಅನ್ನೋದು ಮತ್ತು ಓ ಬಿ ಅನ್ನುವಂತಹದ್ದು ತ್ರಿಜ್ಯಗಳಾಗಿವೆ. ನಾವೀಗ ಇಲ್ಲಿರುವಂತಹ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾಗಿದೆ. ಮಕ್ಕಳೇ, ಮೊದಲಿಗೆ ನಾವು ಈ ಛಾಯೆಯುಳ್ಳ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಂತಂದ್ರೆ ಈ ಒಂದು ಆಯತದ ವಿಸ್ತೀರ್ಣದಿಂದ ಇಲ್ಲಿರುವಂತಹ ಈ ಒಂದು ವೃತ್ತಖಂಡದ ವಿಸ್ತೀರ್ಣವನ್ನ ಕಳಿಬೇಕಾಗತ್ತೆ. ಇದರ ವಿಸ್ತೀರ್ಣವನ್ನ ನಾವು ತಿಳ್ಕೊಳ್ಬೇಕಾದ್ರೆ ಮುಖ್ಯವಾಗಿ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡ್ಕೋಬೇಕು. ಆನಂತರ ಇಲ್ಲಿರುವಂತಹ ಎ ಒ ಬಿ ಅನ್ನುವಂತಹ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡ್ಕೊಂಡು ಈ ಪೂರ್ಣ ಭಾಗದಲ್ಲಿ ಈ ಭಾಗವನ್ನ ಕಳೆದ್ರೆ ನಮಗೆ ಈ ವೃತ್ತಖಂಡದ ವಿಸ್ತೀರ್ಣ ಸಿಗುತ್ತೆ. ಮೊದಲಿಗೆ ಇದರ ವಿಸ್ತೀರ್ಣವನ್ನ ನಾವು ಕಂಡುಹಿಡ್ಕೊಳ್ಬೇಕು ಅಂತಂದ್ರೆ ಇದು ಎಂತಹ ತ್ರಿಭುಜ ಅನ್ನುವಂತಹದ್ದು ನಮಗೆ ಗೊತ್ತಾಗಬೇಕಾಗುತ್ತೆ. ಯಾಕಂತಂದ್ರೆ ಇಲ್ಲಿ ಯಾವುದಾದ್ರೂ ಒಂದನ್ನ ನಾವು ಪಾದ ಅನ್ಕೊಬಹುದು, ಆದ್ರೆ ಎತ್ತರ ಅಂತ ಅನ್ಕೊಳ್ಬೇಕಾದ್ರೆ ಅದು ಲಂಬವಾಗಿರ್ಬೇಕು, ಅಂದ್ರೆ ತೊಂಬತ್ತು ಡಿಗ್ರಿ ಆಗಿರ್ಬೇಕು. ಹಾಗಾದ್ರೆ ಇಲ್ಲಿ ಯಾವುದಾದ್ರೂ ತೊಂಬತ್ತು ಡಿಗ್ರಿ ಕೋನ ಬರುವಂತಹದ್ದು ಇದೆಯಾ ಅನ್ನುವಂತಹದ್ದನ್ನ ನಾವು ನೋಡ್ಬೇಕಾಗತ್ತೆ. ಹಾಗಾಗಿ ಇಲ್ಲಿರುವಂತಹ ಈ ತ್ರಿಭುಜ ಎಂತಹ ತ್ರಿಭುಜ ಅನ್ನುವಂತಹದ್ದನ್ನು ನಾವು ಗೊತ್ತು ಮಾಡ್ಕೊಳ್ಬೇಕು. ಮೊದಲಿಗೆ ಇಲ್ಲಿರುವಂತಹ ಈ ಎ ಬಿ ಅನ್ನುವಂತಹ ಬಾಹುವಿನ ವರ್ಗವನ್ನ ಮಾಡ್ಕೊಳ್ತೀನಿ. ಅದರ ವರ್ಗವನ್ನ ಮಾಡ್ಕೊಂಡಾಗ ನನಗೆ ಇಪ್ಪತ್ತು ಸ್ಕ್ವೇರ್ ಆಗುತ್ತೆ. ಇಪ್ಪತ್ತು ಸ್ಕ್ವೇರ್ ಅಂದ್ರೆ ನಾನೂರು ಆಗುತ್ತೆ. ಅಲ್ಲಿಗೆ ಎ ಬಿಯ ವರ್ಗ ನಾನೂರು ಚದರ ಸೆಂಟಿಮೀಟರ್ ಆಗುತ್ತೆ. ಅದೇ ರೀತಿಯಲ್ಲಿ ಓ ಎ ಉದ್ದದ ವರ್ಗವನ್ನು ಕೂಡ ಮಾಡ್ತೀನಿ. ಅದು ಹತ್ತು ರೂಟ್ ಎರಡು ಸ್ಕ್ವೇರ್ ಇದೆ.
ಇಲ್ಲಿ ಹತ್ತು ಸ್ಕ್ವೇರ್ ಅಂದ್ರೆ ನೂರಾಗುತ್ತೆ, ರೂಟ್ ಎರಡು ಸ್ಕ್ವೇರ್ ಅಂತಂದ್ರೆ ರೂಟ್ ನಾಲ್ಕಾಗುತ್ತೆ, ರೂಟ್ ನಾಲ್ಕರ ಬೆಲೆ ಎರಡು, ಹಾಗಾಗಿ ಎರಡನ್ನ ಬರ್ಕೊಂಡಿದ್ದೇನೆ. ನೂರು ಇಂಟು ಎರಡು ಇನ್ನೂರು ಸಿ ಎಂ ಸ್ಕ್ವೇರ್ ಆಗಿದೆ. ಅದೇ ರೀತಿಯಲ್ಲಿ ಒ ಬಿ ಸ್ಕ್ವೇರ್ ಅನ್ನು ಕೂಡ ನಾನು ಕಂಡುಹಿಡಿತಾ ಇದ್ದೀನಿ. ಅದು ಕೂಡ ಹತ್ತು ರೂಟ್ ಎರಡು ಇದೆ, ಅದರ ಬೆಲೆಯೂ ಕೂಡ ಇನ್ನೂರು ಸಿ ಎಂ ಸ್ಕ್ವೇರ್ ಆಗಿದೆ. ಮಕ್ಕಳೇ, ಇಲ್ಲಿ ಒಂದು ವಿಶೇಷತೆಯನ್ನ ನಾವು ಗಮನಿಸಬಹುದು. ಏನಂತಂದ್ರೆ ಈ ಒಂದು ಬಾಹುವಿನ ವರ್ಗ ಏನು ಉತ್ತರ ಬಂದಿದೆ ಅದೇ ಉತ್ತರ ನಮಗೆ ಇವೆರಡನ್ನ ಕೂಡಿದ್ರೆ ಬರ್ತಾ ಇದೆ. ಅಂದ್ರೆ ಇದೊಂದು ಬಾಹುವಿನ ವರ್ಗವು ಈ ಎರಡೂ ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಆಗ್ತಾ ಇದೆ. ಈ ರೀತಿ ಒಂದು ತ್ರಿಭುಜದಲ್ಲಿ ಒಂದು ಬಾಹುವಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಆಗುತ್ತೆ ಅಂತ ಅನ್ನೋದೇ ಆದ್ರೆ ಅದು ಒಂದು ಲಂಬಕೋನ ತ್ರಿಭುಜ ಆಗಿರಲೇಬೇಕು. ಇದನ್ನ ನಾವು ಈ ರೀತಿಯಾಗಿ ಬರಿಬಹುದು. A B square is equal to O A square plus O B square. ಅಂದ್ರೆ ಈ ಒಂದು ತ್ರಿಭುಜದಲ್ಲಿ ಎ ಬಿಯ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಆಗಿದೆ ಅನ್ನುವಂಥದ್ದು. ಇದನ್ನ ನೋಡಿದ್ರೆ ನಾವು ಈ ಹಿಂದೆ ಎಲ್ಲೋ ಕಲ್ತಿದ್ದೇವೆ ಅನ್ನುವಂತಹ ನೆನಪು ಆಗುತ್ತೆ. ಅದು ಪೈಥಾಗರಸ್ನ ಪ್ರಮೇಯದಲ್ಲಿ. ಅದರ ಪ್ರಕಾರ ಯಾವುದೇ ಒಂದು ತ್ರಿಭುಜದಲ್ಲಿ ಒಂದು ಬಾಹುವಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿದೆ ಅಂತ ಹೇಳೋದೇ ಆದ್ರೆ ಆ ಒಂದು ತ್ರಿಭುಜ ಲಂಬಕೋನ ತ್ರಿಭುಜ ಆಗಿರುತ್ತೆ. ಹಾಗಾಗಿ ನಾವು ಎ ಒ ಬಿ ತ್ರಿಭುಜವನ್ನ ಲಂಬಕೋನ ತ್ರಿಭುಜ ಅಂತ ಹೇಳಬಹುದು. ತೊಂಬತ್ತು ಡಿಗ್ರಿ ಇದೆ ಅಂತ ಅಂದಮೇಲೆ ನಮಗೆ ಎತ್ತರವೂ ಕೂಡ ಸಿಕ್ತು. ಇದನ್ನ ನಾವು ಪಾದ ಅಂದ್ಕೊಂಡ್ರೆ ಇದನ್ನ ಎತ್ತರ ಅಂತ ಅಂದ್ಕೊಳ್ಬಹುದು. ಈಗ ನಮಗೆ ಈ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಬೇಕಾದಂತಹ ಮಾಹಿತಿ ಸಿಕ್ತು. ಅಲ್ಲಿಗೆ ನಾವೀಗ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅಂದ್ರೆ ಈ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ಅದನ್ನ ಕಂಡುಹಿಡಿಯೋದಕ್ಕೋಸ್ಕರ ಮೊದಲು ಈ ಆಯತದ ವಿಸ್ತೀರ್ಣವನ್ನ ಕಂಡುಹಿಡ್ಕೋತೀನಿ. ಆ ಆಯತದ ವಿಸ್ತೀರ್ಣದಿಂದ ನಾನು ಇಲ್ಲಿರುವಂತಹ ಎ ಪಿ ಬಿ ವೃತ್ತಖಂಡದ ವಿಸ್ತೀರ್ಣವನ್ನ ಕಳಿತೀನಿ. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಆಗತ್ತೆ. ಅದೇ ರೀತಿಯಲ್ಲಿ ಈ ಭಾಗ ಅಂದ್ರೆ ಎ ಪಿ ಬಿ ವೃತ್ತಖಂಡದ ಭಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾದ್ರೆ ಮುಖ್ಯವಾಗಿ ಒ ಎ ಪಿ ಬಿ ಈ ಪೂರ್ಣವಾಗಿರುವಂತಹ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಿಂದ ಈ ಒ ಎ ಬಿ ಅಥವಾ ಎ ಒ ಬಿ ಅನ್ನುವಂತಹ ತ್ರಿಭುಜದ ವಿಸ್ತೀರ್ಣವನ್ನ ಕಳಿಬೇಕಾಗಿದೆ.
ಬನ್ನಿ, ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ತುಂಬೋಣ. ಉದ್ದ ಹತ್ತು ಸೆಂಟಿಮೀಟರ್ ಆಗಿದೆ, ಹಾಗೆ ಅಗಲ ಇಪ್ಪತ್ತು ಸೆಂಟಿಮೀಟರ್ ಆಗಿದೆ. ಈಗ ತ್ರಿಜ್ಯಾಂತರ ಓ ಎ ಪಿ ಬಿಯ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ನಮಗೆ ಸೂತ್ರ ಗೊತ್ತು. ಥೀಟಾ ಬೈ ಮುನ್ನೂರ ಅರವತ್ತು degree into pi r square. ಅದೇ ರೀತಿಯಲ್ಲಿ ಈ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಅರ್ಧ ಇಂಟು ಪಾದ ಇಂಟು ಎತ್ತರ. ಇದನ್ನ ನಾವು ಪಾದ ಅನ್ಕೋತಾ ಇದ್ದೀವಿ, ಇದನ್ನ ಎತ್ತರ ಅಂತ ಅಂದ್ಕೊಳ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ತುಂಬೋಣ. ಥೀಟಾದ ಬೆಲೆ ನಮಗೆ ಈಗ ಇಲ್ಲಿ ಸಿಕ್ಕಿದೆ ತೊಂಬತ್ತು ಡಿಗ್ರಿ, ಅದನ್ನ ಇಲ್ಲಿ ಹಾಕೊಂಡಿದ್ದೇನೆ. ಮುನ್ನೂರ ಅರವತ್ತು ಡಿಗ್ರಿಯನ್ನ ಹಾಗೆ ಬರ್ಕೊಂಡಿದ್ದೇನೆ. ನಂತರ ಪೈನ ಬೆಲೆಯನ್ನ ಅವರೇ ತಿಳಿಸಿದಂತೆ ಮೂರು ಪಾಯಿಂಟ್ ಒಂದು ನಾಲ್ಕು ಅಂತ ತೆಗೆದುಕೊಂಡಿದ್ದೇನೆ. ಮತ್ತೆ ಇಲ್ಲಿ ಆರ್ ಸ್ಕ್ವೇರ್ ಇದೆ. ಆರ್ ಸ್ಕ್ವೇರ್ ಅಂದ್ರೇನು? ಹತ್ತು ರೂಟ್ ಎರಡು ಹೋಲ್ ಸ್ಕ್ವೇರ್ ಅಂತ. ಈ ಹತ್ತು ರೂಟ್ ಎರಡು ಹೋಲ್ ಸ್ಕ್ವೇರ್ ಮಾಡಿದ್ರೆ ಏನಾಗುತ್ತೆ ನೋಡಿ, ಈಗಾಗಲೇ ಇಲ್ಲಿ ಮಾಡಿಟ್ಟಿದ್ದೀವಿ ನಾವು. ಹತ್ತು ರೂಟ್ ಎರಡು ಹೋಲ್ ಸ್ಕ್ವೇರ್ ಮಾಡಿದ್ರೆ ಅದರ ಬೆಲೆ ಇನ್ನೂರು ಬರುತ್ತೆ. ಹಾಗಾಗಿ ಆರ್ ಸ್ಕ್ವೇರ್ನ ಜಾಗದಲ್ಲಿ ಇನ್ನೂರನ್ನ ಹಾಕೊಳ್ತಾ ಇದ್ದೀನಿ. ನಂತರ ಮೈನಸ್ ಇದೆ, ಹಾಗೆ ಮೈನಸ್ ಅನ್ನ ಹಾಕೊಂಡಿದ್ದೇನೆ. ನಂತರ ಅರ್ಧ ಇದೆ, ಅದನ್ನು ಹಾಗೆ ಬರ್ಕೊಂಡಿದ್ದೇನೆ. ನೋಡಿ, ಓ ಎ ಮತ್ತೆ ಓ ಬಿ ಇವೆರಡರ ಬೆಲೆ ಹತ್ತು ರೂಟ್ ಎರಡು ಆಗಿದೆ. ಈಗ ಇದನ್ನ ಸರಳೀಕರಿಸೋಣ. ತೊಂಬತ್ತೊಂದ್ಲಿ ಹಾಗೆ ತೊಂಬತ್ನಾಲ್ಕಲಿ, ಇಲ್ಲಿ ನಾಲ್ಕರಿಂದ ಇನ್ನೂರನ್ನ ಹೊಡಿಬಹುದು. ಹಾಗಾಗಿ ನಾಲ್ಕು ಒಂದ್ಲಿ ನಾಲ್ಕು ಐವತ್ಲಿ ಆಗುತ್ತೆ. ಅದೇ ರೀತಿಯಲ್ಲಿ ಈ ಎರಡರಿಂದ ಈ ರೂಟ್ ಎರಡು ರೂಟ್ ಎರಡನ್ನ ಕ್ಯಾನ್ಸಲ್ ಮಾಡಬಹುದು. ಹೇಗೆ? ರೂಟ್ ಎರಡು ಮತ್ತೆ ರೂಟ್ ಎರಡು ಇವೆರಡನ್ನ ಗುಣಿಸಿದ್ರೆ ರೂಟ್ ನಾಲ್ಕು ಆಗುತ್ತೆ. ರೂಟ್ ನಾಲ್ಕು ಅಂದ್ರೇನು? ಎರಡು. ಅಂದ್ರೆ ಈ ಎರಡರಿಂದ ನಾನು ಇವೆರಡನ್ನು ಒಮ್ಮೆಲೆ ಕ್ಯಾನ್ಸಲ್ ಮಾಡಬಹುದು. ಅಲ್ಲಿಗೆ ನಮಗೆ ಉಳ್ಕೊಂಡಿದ್ದು ನೋಡಿ, ಹತ್ತು ಇಂಟು ಇಪ್ಪತ್ತು ಇನ್ನೂರಾಗುತ್ತೆ. ಅದೇ ರೀತಿಯಲ್ಲಿ ಮೂರು ಪಾಯಿಂಟ್ ಒಂದು ನಾಲ್ಕು ಇಂಟು ಐವತ್ತು ನೂರೈವತ್ತೇಳಾಗುತ್ತೆ. ಹತ್ತು ಇಂಟು ಹತ್ತು ನೂರಾಗುತ್ತೆ. ನಂತರ ಇದನ್ನ ಮತ್ತಷ್ಟು ಸರಳೀಕರಿಸೋಣ. ಇನ್ನೂರು ಹಾಗೆ ಇದೆ, ನೂರೈವತ್ತೇಳರಲ್ಲಿ ನೂರನ್ನು ಕಳೆದ್ರೆ ಐವತ್ತೇಳು ಆಗುತ್ತೆ. ಕೊನೆಯಲ್ಲಿ ಇನ್ನೂರರಿಂದ ಐವತ್ತೇಳನ್ನ ಕಳೆಯೋಣ. ಹಾಗೆ ಕಳೆದ್ರೆ ನೂರ ನಲವತ್ತ್ಮೂರು ದೊರೆಯುತ್ತೆ. ನಾವಿಲ್ಲಿ ಕಂಡುಹಿಡಿದಿರುವಂತಹದ್ದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ. ಅಂದರೆ ಈ ಚಿತ್ರದಲ್ಲಿ ಈ ಭಾಗ ಅಂದರೆ ಬಣ್ಣ ಬಳಿದಿರುವಂತಹ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿದಿದ್ದೇವೆ. ಮಕ್ಕಳೇ, ಇಲ್ಲಿ ನಾನು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯೋದಿಕ್ಕೆ ಒಟ್ಟಿಗೆ ಈ ರೀತಿಯಲ್ಲಿ ಬರ್ಕೊಂಡೆ. ಇದಿಷ್ಟನ್ನು ಒಂದೇ ಸಮೀಕರಣದಲ್ಲಿ ಹಾಕೊಂಡು ಮಾಡ್ತಾ ಹೋದೆ. ನೀವು ಬೇಕಿದ್ರೆ ಇದನ್ನೇ ಸಪರೇಟ್ ಆಗಿ ಮಾಡ್ಕೊಳ್ಬಹುದು. ಮತ್ತೆ ಎ ಪಿ ಬಿ ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಈ ಎರಡೂ ಮಾಹಿತಿ ನಮಗೆ ಬೇಕಿತ್ತು. ಅಲ್ಲೂ ಕೂಡ ಅಷ್ಟೇ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಸಪರೇಟ್ ಆಗಿ ಮಾಡ್ಕೋಬಹುದು, ತ್ರಿಭುಜ ಎ ಒ ಬಿಯ ವಿಸ್ತೀರ್ಣವನ್ನು ಸಪರೇಟ್ ಆಗಿ ಮಾಡ್ಕೋಬಹುದು. ಎಲ್ಲವನ್ನ ಸಪರೇಟ್ ಆಗಿ ಮಾಡಿಕೊಂಡು ಅದರ ಮಾಹಿತಿಯನ್ನು ತಂದು ಈ ಒಂದು ಸೂತ್ರದಲ್ಲಿ ಹಾಕ್ಬಿಟ್ರೆ ನಮಗೆ ಇದೇ ಉತ್ತರ ಬರುತ್ತೆ.
ಈ ರೀತಿಯಾಗಿ ಈ ಸಮಸ್ಯೆಯನ್ನು ನಾವು ಬಿಡಿಸಬಹುದಾಗಿದೆ. ಮಕ್ಕಳೇ, ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.